Scam seventeen seventy. So ಈ ಚಿತ್ರನ ಮೊದಲ ಬಾರಿಗೆ ಮೊದಲು ಅಂದರೆ ದೇವರಾಜ್ ಸರ್ ನಿರ್ಮಾಣ ಮಾಡಿರೋದಕ್ಕೆ ಅವರಿಗೆ ನಾನು ಒಂದು ಸ್ಪೆಷಲ್ ಥ್ಯಾಂಕ್ಸ್ನ ಹೇಳ್ಕೊಳ್ತೀನಿ. ಯಾಕೆಂದರೆ ಇವತ್ತಿನ ದಿನಮಾನದಲ್ಲಿ ಸಿನಿಮಾ ಮಾಡೋದು ಎಷ್ಟು ಕಷ್ಟ ಅನ್ನೋದು ಎಲ್ರಿಗೂ ಗೊತ್ತು. ಅಂಥದ್ರಲ್ಲಿ ಒಬ್ಬ ಪ್ಯಾಷನೇಟ್ ಪ್ರೊಡ್ಯೂಸರ್ ಆಗಿ ಆ, ಈ ಒಂದು ಕಥೆನ ಆಯ್ಕೆ ಮಾಡಿಕೊಂಡು ವಿಕಾಸ್ ಅವ್ರ ಮೇಲೆ ಒಂದು ನಂಬಿಕೆ ಮಾತ್ರ ಅಲ್ಲ, ವಿಕಾಸ್ ಜೊತೆಗಿದ್ದಂಥ ತಂಡದ ಮೇಲೇನೂ ನಂಬಿಕೆ ಇಟ್ಟು ಮಾಡಿದ್ದಾರೆ. ಸೊ ಪ್ರೊಡ್ಯೂಸರ್ ಸರ್ಗೆ ಎಷ್ಟು thanks ಹೇಳಿದ್ರು ಸಾಲಲ್ಲ. ಯಾಕೆಂದರೆ ಈ ಕತೆ ಒಂದೆರಡು ವರ್ಷನಲ್ಲಿ ಫೈನಲೈಸ್ ಆಗಿಲ್ಲ. ಒಂದು ಬೇಸಿಕ್ ವರ್ಷನ್ ಇತ್ತು. ಬೇಸಿಕ್ ವರ್ಷನಲ್ಲಿ ಲಾಟ್ ಆಫ್ ಇನ್ಫಾರ್ಮೇಷನ್ಸ್ ಇತ್ತು. ಇನ್ಫಾರ್ಮೇಷನ್ಸ್ನ ಅವ್ರು ಅಕ್ಸೆಪ್ಟ್ ಮಾಡಿಕೊಂಡ್ರು. ಇನ್ಫಾರ್ಮೇಷನ್ ಆದಮೇಲೆ ಆ ಇನ್ಫಾರ್ಮೇಷನ್ನ ಎಂಟರ್ಟೈನ್ಮೆಂಟಿಗೂ ತರಬೇಕು ಅನ್ನೋದ್ರಲ್ಲಿ ತುಂಬ ಇನ್ವಾಲ್ವ್ಮೆಂಟ್ ಇತ್ತು. ತುಂಬ ಪ್ರೊಡ್ಯೂಸರ್ಸಲ್ಲಿ ಇಂಟರ್ಫರೆನ್ಸ್ ಇರುತ್ತೆ. ಮತ್ತು ಅಕಾಡೆಮಿಕ್ ಆಗಲ್ಲ, ಜನರಲ್ ಆಗಿ ಹೇಳಬೇಕು ಅಂದರೆ ಒಂದು ಎಜುಕೇಟೆಡ್ ವೇಯಲ್ಲಿ ಇರಲ್ಲ ಅವ್ರ ಅಪ್ರೋಚಸ್ಸು. ಇದರಲ್ಲಿ ನಮಗೆ ಅಕಾಡೆಮಿಕ್ ಆಗಿನೂ ಇದ್ರು ಅವರು, ಇನ್ಫಾರ್ಮೇಟಿವ್ ಆಗಿನೂ ಇದ್ರು. ಸೊ ಅವರು ಮತ್ತೆ ಮತ್ತೆ ಸಿನಿಮಾಗಳು ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ ಈ ಸ್ಟೇಜಲ್ಲಿ. ಮತ್ತೆ ಸೆಕೆಂಡ್ ಆಗಿ ಹೇಳಬೇಕು ಅಂದರೆ ನಮ್ಮ VikasPushpagiri ಸರು, ಸೊ ತುಂಬ ಒಡನಾಟ ಇರುವಂಥವ್ರು. ಅವರು ಈ ಸಿನಿಮಾ ಮಾಡಬೇಕು ಅಂದಾಗ ಸೊ ನಾನೇ ಬರಿಬೇಕು ಅನ್ನೋದ್ರಲ್ಲಿ ತುಂಬ ಇಂಟ್ರೆಸ್ಟ್ ವಹಿಸಿದ್ರು ಕೂಡ, ಮತ್ತೆ ಆ ಟೈಮಲ್ಲಿ ನನಗೆ ಆಗಲಿಲ್ಲ ಅಂದಾಗ್ಲೂ ಬಿಡಲಿಲ್ಲ ಅವರು. ದೇವರಾಜ್ ಸರ್ ಅವ್ರಿಗೂ ಕರ್ಕೊಂಡೋಗಿ ಕೂರಿಸಿದ್ರು. ಒಂದಷ್ಟು ವರ್ಷನ್ಸ್ಗಳನ್ನ ನಾವು ಮಾಡಿದ್ವಿ. ಅಂದರೆ ನಾವೇ ಮಾಡ್ತಾ ಇದ್ವಿ. ಸ್ಕ್ರೀನ್ ಪ್ಲೇ ಒಂದಷ್ಟು ಮಾಡೋದು, ಸ್ಕ್ರೀನ್ ರೈಟಿಂಗ್ ಒಂದಷ್ಟು ಮಾಡೋದು, ಮತ್ತೆ ಅದನ್ನು ಹೊಡೆದು ಬಿಸಾಕೋದು, ಮತ್ತೆ ಇನ್ನೊಂದು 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 ಅಂತ ತುಂಬ ಇನ್ಫಾರ್ಮೇಟಿವ್ ಆಗಿ ಕಾಲೇಜಸ್ಸಲ್ಲಿ ಅಲ್ಲಿ ಇಲ್ಲಿ ಅಂತ ಹೋಗಿ ಆ ವಿಚಾರಗಳನ್ನ ಕಲೆ ಹಾಕಿ ಅದನ್ನ ಒಂದು ಚಿತ್ರಕಥೆ ರೂಪದಲ್ಲಿ ತರೋದು ಮಾತ್ರ ಅಲ್ಲದೆ ಸಂಭಾಷಣೆಯಲ್ಲೂ ತುಂಬ ನೈಜವಾಗಿರಬೇಕು ಅನ್ನೋದ್ರಲ್ಲಿ ತುಂಬ ಪ್ರಯಾಸ ಪಟ್ಟು ಮಾಡಿದಂಥ ಒಂದು ಸಿನಿಮಾ. ಮತ್ತೆ ಒಬ್ಬ ಸಂಭಾಷಣೆಗಾರನಾಗಿನೂ ಚಿತ್ರಕಥೆ ರೂಪದಲ್ಲಿ ಬರೆಯೋದಕ್ಕೂ ನನಗೆ ಸಹಾಯ ಮಾಡಿಕೊಟ್ಟಂತಹ ಎಲ್ಲ ಟೆಕ್ನಿಷಿಯನ್ಸ್ಗೂ ಪ್ರೊಡಕ್ಷನ್ಸ್ಗೂ ನಾನು thanks ಹೇಳ್ಕೊಳ್ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಬಟ್ Scam seventeen seventy ಏನಕ್ಕೆ ಸಿನಿಮಾ ನೋಡಬೇಕು ಅಂತ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಸಿನಿಮಾ ಮಾಡ್ತೀವಿ, ಬಟ್ ಯಾಕೆ ನೋಡಬೇಕು ಅನ್ನೋದೊಂದಿರುತ್ತೆ. ಈ ಸಿನಿಮಾ ನಮಗಾಗಿರೋ ಸಿನಿಮಾ, ನಮ್ಮ ಒಂದು ಎಜುಕೇಷನ್ಗಾಗಿರುವಂಥ ಸಿನಿಮಾ. ಇವತ್ತು ಎಜುಕೇಷನ್ನು ತುಂಬ ತುಂಬ ಎಸೆನ್ಷಿಯಲ್ ಅಂತ, ಎಸೆನ್ಷಿಯಲ್ ಅಂಡ್ ಪೊಟೆನ್ಷಿಯಲ್ ಇರುವಂಥ ಒಂದು ವಿಷಯ. ಅದು ಎಟಕದೇ ಇರುವಂಥ ದ್ರಾಕ್ಷಿ ಆಗ್ಬಿಟ್ಟಿದೆ. ಸೊ ಅದನ್ನು ದಕ್ಕಿಸ್ಕೊಳ್ಳೋದು ಅದು ಅಷ್ಟು ಈಸಿ ಅಲ್ಲ. ಯಾಕೆಂದರೆ ಎಟಕದೇ ಇರೋ ದ್ರಾಕ್ಷಿಗೆ ನರಿಗಳೇ ಪ್ರಯತ್ನ ಪಡೋದು, ನರಿಗಳ ಕೈಯಲ್ಲೇ ಆಗದೆ ಇರುವಂಥದ್ದು ಇನ್ನು ಶ್ರೀ ಸಾಮಾನ್ಯರು ನಮ್ಮ ಕೈಯಲ್ಲಿ ಏನಾಗುತ್ತೆ ಅನ್ನೋದು ಒಂದು ಪಾಯಿಂಟು.
ಮತ್ತೆ ಸ್ಕ್ಯಾಮ್ ಸ್ಕ್ಯಾಮ್ ಅಂದಾಗ ನಮ್ಗೆಲ್ರಿಗೂ ಒಂದು ಪಾಸಿಟಿವ್ ವೈಬ್ಗಿಂತ ಒಂದು ನೆಗೆಟಿವ್ ವೈಬ್ ಬರುತ್ತೆ. ಏನಕ್ಕೆ ಅಂದ್ರೆ ನಾವು ಸ್ಕ್ಯಾಮ್ ಅಲ್ಲಿ ಇದೀವಿ ಅನ್ನೋದೇ ಗೊತ್ತಿಲ್ಲದೆ ಯಾವನೋ ಸ್ಕ್ಯಾಮ್ ಮಾಡ್ತಾ ಇದ್ದಾನೆ ಅನ್ನೋ ಭ್ರಮೆಯಲ್ಲಿ ಬದುಕ್ತಾ ಇದೀವಿ. ಆಕ್ಚುಲಿ ಸ್ಕ್ಯಾಮ್ ಆಗ್ತಾ ಇರೋದು ನಮ್ಮ ಮೇಲೇನೆ. ಸೊ ನಮ್ಮ ಮೇಲೆ ಆಗ್ತಾ ಇರೋಂಥ ಸ್ಕ್ಯಾಮ್ನ ನಾವು ಯಾವ ರೀತಿ ಫೇಸ್ ಮಾಡಬೇಕು ಮತ್ತೆ ಯಾವ ರೀತಿ ಅದರಿಂದ ಹೊರಗೆ ಬರಬೇಕು ಅನ್ನೋದನ್ನ ಎಜುಕೇಟ್ ಮಾಡುತ್ತೆ ಈ ಸಿನಿಮಾ. ಎಜುಕೇಶನ್ ವಯ ಪ್ರತಿಯೊಬ್ಬ ಸ್ಟೂಡೆಂಟ್ಸು ನೋಡಬೇಕು, ಪೇರೆಂಟ್ಸು ನೋಡಬೇಕು, ಹಾಗೂ ಟೀಚರ್ಸು ನೋಡಬೇಕು. ಅಂದ್ರೆ ನಮಗೆ ವಿದ್ಯೆ ಕಲಿಸೋರು ನೋಡಬೇಕಾಗುತ್ತೆ. ಫೈನಲ್ ಆಗಿ ಒಂದೊಂದು ಮಾತು ಮಾತ್ರ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ, ಎಜುಕೇಶನ್ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಮುಂದಿನ ದಿನಮಾನಗಳಲ್ಲೂ ಅನ್ನೋದಕ್ಕೆ. ಯೋಗ ಇದ್ರೆ ಲಕ್ಷ್ಮಿ ಬರ್ತಾಳೆ, ಹೋಗು ಅಂದ್ರೂ ಬರ್ತಾಳೆ, ಬಾ ಅಂದ್ರೂ ಬರ್ತಾಳೆ. ಜಾಗ ಇದ್ರೆ ಮಾತ್ರ ಸರಸ್ವತಿ ಬರ್ತಾಳೆ. ಆ ಜಾಗನ ನಮ್ಮ ಮಕ್ಕಳಿಗೆ ಹೆತ್ತವರಾದವ್ರು ನಾವು ಈ ಸಮಾಜ ಮಾಡ್ಕೊಡ್ಬೇಕು ಅನ್ನೋದೇ ನಮ್ಮ ಸ್ಕ್ಯಾಮ್ ಸಿನಿಮಾ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.